ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಮಾಹಿತಿ ಖಜಾನೆಯಲ್ಲಿ ಈಗ ಸುಮಧುರ ವಿವಿಧ ವಾದ್ಯಗಳ ಪರಿಚಯ ಕೇಳಿ. ಸುಮಧುರ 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 ಸುಮಧುರ.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ಪ್ರೀತಿ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಮಾಹಿತಿ ಖಜಾನೆಯ ಸುಮಧುರ ಸಂಗೀತ ವಾದ್ಯಗಳ ಪರಿಚಯ ಮಾಲಿಕೆಗೆ ಪ್ರೀತಿಯ ಸ್ವಾಗತ. ಇವತ್ತಿನ ವಾದ್ಯ ಯಾವುದು ಅಂತ ತಮ್ಮೆಲ್ಲರಿಗೂ ಕುತೂಹಲ ಇರ್ಬೋದು. ಸ್ನೇಹಿತರೆ, ಇವತ್ತು ನಾವು ಮ್ಯಾಂಡೋಲಿನ್ ಅಂತಕ್ಕಂತಹ ವಾದ್ಯವನ್ನು ಪರಿಚಯ ಮಾಡಿಕೊಡ್ತಾ ಇದ್ದೇವೆ. ಈ ವಾದ್ಯ ಸಂಗೀತ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಮೈಲುಗಲ್ಲನ್ನು ಸಾಧಿಸಿದಂತಹ ವಾದ್ಯ. ಕರ್ನಾಟಕ ಸಂಗೀತ, ಹಿಂದೂಸ್ತಾನಿ ಸಂಗೀತ, ಪಾಶ್ಚಾತ್ಯ ಸಂಗೀತಗಳಲ್ಲಿಯೂ ಕೂಡ ಬಳಕೆಯಲ್ಲಿರ್ತಕ್ಕಂತಹ ಒಂದು ವಿಶೇಷವಾದಂತಹ ವಾದ್ಯ. ಇದಷ್ಟೇ ಅಲ್ಲದೆ ಸಂಗೀತ ಕಚೇರಿಗಳಲ್ಲಿ ಇವತ್ತಿಗೂ ಕೂಡ ಬಳಕೆಯಲ್ಲಿರ್ತಕ್ಕಂತಹ ವಾದ್ಯವಾಗಿ ಮ್ಯಾಂಡೋಲಿನ್ ಗುರುತಿಸ್ಕೊಳ್ಳುತ್ತೆ. ಕೆಲವೊಂದು ಸಂಪ್ರದಾಯಬದ್ಧ ಒಂದು ಕಾರ್ಯಕ್ರಮಗಳಲ್ಲಿ ಅಥವಾ ಕೆಲವೊಂದು ಒಂದು ಅವರದೇ ಆದಂತಹ ಒಂದು ಶೈಲಿಗಳಲ್ಲಿ ಹಲವಾರು ಕಲಾವಿದರು ಈ ವಾದ್ಯವನ್ನು ನುಡಿಸ್ತಕ್ಕಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಅಂತಹ ಒಂದು ವಾದ್ಯ ಮ್ಯಾಂಡೋಲಿನ್ ಅಂತಕ್ಕಂಥದ್ದು. ಇದು ಗಾತ್ರದಲ್ಲಿ ಚಿಕ್ಕದಾಗಿದೆ, ಹಾಗೆ ಇದೊಂದು ತಂತಿ ವಾದ್ಯವಾಗಿ ನಮ್ಮ ಮುಂದೆ ನಿಲ್ಲುತ್ತೆ. ಈ ಮ್ಯಾಂಡೋಲಿನ್ ಅಂತಕ್ಕಂತಹ ವಾದ್ಯ ಇದರ ಜನನ ಆಗಿದ್ದು ಇಟಲಿಯಲ್ಲಿ. ಇಟಲಿಯಲ್ಲಿ ಈ ಒಂದು ವಾದ್ಯ ಜನನ ಆಯಿತು. ಇಟಲಿಯಿಂದ ಈ ವಾದ್ಯ ಪ್ರಪಂಚದಾದ್ಯಂತ ತನ್ನ ನಾದವನ್ನು ಹೊಮ್ಮಿಸ್ತಾ ಮುಂದೆ ಸಾಗ್ತಾ ಇರ್ತಕ್ಕಂಥದ್ದು ನಾವೆಲ್ಲ ಗಮನಿಸಲೇಬಹುದಾದಂತಹ ವಿಷಯವಾಗಿದೆ ಸ್ನೇಹಿತರೆ. ಇನ್ನು ಇದರ ರಚನೆಯನ್ನು ಸ್ವಲ್ಪ ನೋಡೋಣ. ಇದು ಗಿಟಾರನ್ನು ಹೋಲುತ್ತೆ. ಗಿಟಾರ್ ಬಗ್ಗೆ ಕೂಡ ನಾನು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ. ಇನ್ಯಾರು ಆ ಕಾರ್ಯಕ್ರಮವನ್ನು ಕೇಳಿಲ್ಲ, ಆ ಕಾರ್ಯಕ್ರಮವನ್ನು ಕೇಳಿ ನಂತರ ಈ ಕಾರ್ಯಕ್ರಮವನ್ನು ಕೇಳಿದ್ರೆ ತುಂಬ ಅನುಕೂಲ ಆಗುತ್ತೆ. ಇದು ಗಿಟಾರನ್ನು ಹೋಲುತ್ತೆ, ಆದರೆ ಗಿಟಾರ್ ಅಲ್ಲ ಸ್ನೇಹಿತರೆ. ಒಂದು ನೆನಪಿಟ್ಕೊಳ್ಳಿ, ಗಿಟಾರ್ ಸ್ವಲ್ಪ ದೊಡ್ಡದಾಗಿರುತ್ತೆ, ಇದು ಸ್ವಲ್ಪ ಚಿಕ್ಕದಾಗಿರುತ್ತೆ ಗಾತ್ರದಲ್ಲಿ.
ಇದರಲ್ಲೂ ಕೂಡ ತಂತಿ ಇರುತ್ತೆ, ಅದರಲ್ಲೂ ಕೂಡ ತಂತಿ ಇರುತ್ತೆ. ಅದರ ಬಗ್ಗೆ ನೀವು ಆ ವಿಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ಅದನ್ನು ಕೇಳಿಸ್ಕೊಳ್ಳಿ. ನಂತರದಲ್ಲಿ ಈ ಕಾರ್ಯಕ್ರಮವನ್ನು ಕೇಳೋದು ಬಹಳ ಉತ್ತಮ. ಯಾಕಂದರೆ ನಾವು ಹಿಂದೆ ಪರಿಚಯ ಮಾಡಿಕೊಟ್ಟಂತಹ ವಾದ್ಯದ ಬಗ್ಗೆ ಮತ್ತೆ ನಾವು ಇಲ್ಲಿ ಹೇಳೋದು ಅಷ್ಟು ಸರಿಯಲ್ಲ. ಯಾಕಂದರೆ ಅಲ್ಲಿ ಇರುತ್ತೆ ಮಾಹಿತಿ, ಅದನ್ನು ಕೇಳಿಸ್ಕೊಳ್ಳಿ. ನಂತರ ಈ ಮಾಹಿತಿಯನ್ನು ನೀವು ಕೇಳಿದ್ರೆ ತುಂಬ ಅನುಕೂಲ ಆಗುತ್ತೆ. ಇದು ಗಿಟಾರ್ನ ಹೋಲುತ್ತೆ, ಆದರೆ ಗಿಟಾರ್ ಅಲ್ಲ ಅಂತಕ್ಕಂಥದ್ದು. ಇದು ಸ್ವಲ್ಪ ಆಳವಾಗಿರುತ್ತೆ ಈ ಒಂದು ವಾದ್ಯ. ಮ್ಯಾಂಡೋಲಿನ್ನಲ್ಲಿ 4 ತಂತಿ ಅಲ್ಲ, 4 ಜೊತೆ ತಂತಿಗಳು ಇರ್ತವೆ. ಸ್ನೇಹಿತರೆ, ನಿಮಗೆಲ್ಲ ಜೊತೆ ಅಂದರೆ ಗೊತ್ತು ಅಂತ ಭಾವಿಸ್ತೇನೆ. ಈ ಜೊತೆ ತಂತಿಗಳು ಅಂದರೆ ಒಂದೊಂದು ಜೋಡಿ ಜೋಡಿ ತಂತಿಗಳು ಇಲ್ಲಿ ಇರ್ತವೆ. ಇನ್ನು ಧ್ವನಿಯನ್ನು ನೋಡೋದಾದರೆ ಸ್ವಲ್ಪ ತೀಕ್ಷ್ಣವಾಗಿರುತ್ತೆ. ಇತರ ವಾದ್ಯಗಳಿಗಿಂತ ವಿಭಿನ್ನವಾಗಿ ಈ ಒಂದು ಧ್ವನಿ ಕೇಳಿಸ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಕಾರ್ಯಕ್ರಮದ ಕೊನೆಯಲ್ಲಿ ಇದರ ಒಂದು ಧ್ವನಿಯನ್ನು ಕೂಡ ನಾನು ಕೇಳಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಇನ್ನು ಇದನ್ನು ನುಡಿಸೋದಕ್ಕೆ ಪೀಕ್ ಅನ್ನುವಂತಹ ಒಂದು ವಸ್ತುವನ್ನು ಬಳಸ್ತಾರೆ. ಈ ಪೀಕ್ ಅಂತಕ್ಕಂತಹ ವಸ್ತು ಏನಿದೆ, ಇದರ ಮೂಲಕ ಒಂದು ಪ್ಲಾಸ್ಟಿಕ್ದಾಗಿರ್ಬೋದು ಅಥವಾ ಒಂದು ರೀತಿಯ ವಸ್ತು, ಅದು ತುಂಡು ಚಿಕ್ಕದಾಗಿರುತ್ತೆ, ಆ ತುಂಡಿನ ಮೂಲಕ ಅದನ್ನು ನುಡಿಸ್ತಾರೆ. ಇನ್ನು ಇದರ ಇತಿಹಾಸವನ್ನು ಸ್ವಲ್ಪ ನೋಡೋಣ. ಮ್ಯಾಂಡೋಲಿನ್ ಅಂತಕ್ಕಂಥದ್ದು 18ನೇ ಶತಮಾನದಲ್ಲಿ ಇಟಲಿಯಲ್ಲಿ ಜನನ ಆಯಿತು ಅಂತ ನಾನು ಮೊದಲೇ ನಿಮಗೆ ಹೇಳಿದೆ. 18ನೇ ಶತಮಾನದಲ್ಲಿ ಇಟಲಿಯಲ್ಲಿ ಈ ಒಂದು ವಾದ್ಯ ಜನನವಾಯಿತು. ಇನ್ನು ಆಗಿನ ಕಾಲದಲ್ಲಿ ಇದನ್ನ ಮ್ಯಾಂಡೋರಾ ಅಂತ ಕರೀತಾ ಇದ್ರು. ಮ್ಯಾಂಡೋರಾ. ಈ ಕಾಲ ಕಳೆದಂತೆ ಇದು ಯುರೋಪ್ಗೆಲ್ಲ ಒಂದು ಪ್ರಚಾರ ಆಯಿತು. ಯುರೋಪ್ ಕಡೆಗೆಲ್ಲ ಇದು ಈ ವಾದ್ಯದ ವೈಶಿಷ್ಟ್ಯ ಹಬ್ಬಿತು. ಅವರೂ ಕೂಡ ಈ ವಾದ್ಯವನ್ನು ವಿವಿಧ ಸಂಗೀತ ಪ್ರಕಾರಗಳಲ್ಲಿ ಬಳಸಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಹಿಂದೂಸ್ತಾನಿ, ಕರ್ನಾಟಿಕ್ ಅಲ್ಲದೆ ಬೇರೆ ಬೇರೆ ಸಂಗೀತಗಳಲ್ಲಿ ಕೂಡ ಈ ಒಂದು ವಾದ್ಯವನ್ನು ಬಳಸಿರ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಇನ್ನು ಮ್ಯಾಂಡೋಲಿನ್ನ ವಿಶೇಷತೆ ಏನು ಅಂತ ನೋಡೋದಾದರೆ, ಮ್ಯಾಂಡೋಲಿನನ್ನು ಪ್ರಮುಖವಾಗಿ ಅಮೇರಿಕಾದ ಜಾನಪದ ಸಂಗೀತದಲ್ಲಿ ಅಷ್ಟೇ ಅಲ್ಲದೆ ಕಂಟ್ರಿ ಫ್ಯೂಷನ್ ಅಂತಕ್ಕಂತಹ ಮ್ಯೂಸಿಕ್ಗಳು ಅಥವಾ ಕೆಲವೊಂದು ಜುಗಲ್ಬಂಡಿಗಳಲ್ಲಿ ಈ ಒಂದು ವಾದ್ಯವನ್ನು ಬಳಸಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಜುಗಲ್ಬಂದಿ ಅಂದರೆ ಒಂದು ವಾದ್ಯ ಇರುತ್ತೆ, ಆ ವಾದ್ಯದ ಜೊತೆಯಲ್ಲಿ ನುಡಿಸ್ತಕ್ಕಂಥದ್ದು, ಅವರು ನುಡಿಸಿದ ಮೇಲೆ ನಾವು ನುಡಿಸ್ತಕ್ಕಂಥದ್ದನ್ನು ನಾವು ಜುಗಲ್ಬಂದಿ ಅಂತ ಹೇಳಿ ಕರಿತೇವೆ. ಅದರ ಬಗ್ಗೆನೂ ಕೂಡ ಮುಂದಿನ ದಿನಗಳಲ್ಲಿ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೀವಿ. ಅಲ್ಲಿವರೆಗೂ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನ ಕೇಳ್ತಾ ಇರಿ, ನಿಮಗೆ ಮಾಹಿತಿಗಳು ಸಿಗ್ತಾನೆ ಇರ್ತವೆ. ಸ್ನೇಹಿತರೆ, ಈ ಒಂದು ವಾದ್ಯ ಏನಿದೆ ಇದು ಅಮೇರಿಕಾದಲ್ಲಿಯೂ ಕೂಡ ಬಳಕೆಯಲ್ಲಿತ್ತು, ಈಗಲೂ ಕೂಡ ಕೆಲವು ಕಡೆ ಬಳಕೆಯಲ್ಲಿದೆ. ಕಂಟ್ರಿ ಮ್ಯೂಸಿಕ್ ಅಂತಕ್ಕಂಥದ್ದು ಅಂದರೆ ದೇಶಗಳಲ್ಲಿ ಅವರದ್ದೇ ಆದಂತಹ ಒಂದು ಶೈಲಿ ಇರ್ತವೆ. ಆ ಶೈಲಿಯಲ್ಲಿಯೂ ಕೂಡ ಈ ಒಂದು ವಾದ್ಯ ಬಳಕೆಯಲ್ಲಿರೋದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಇನ್ನು ಶಾಸ್ತ್ರೀಯ ಸಂಗೀತಕ್ಕೆ ಬಂದಾಗ ಕೆಲವು ಶಾಸ್ತ್ರೀಯ ಸಂಗೀತಗಾರರೇನಿರ್ತಾರೆ ಅವರು ಈ ವಾದ್ಯವನ್ನು ಒಂದು ಸಮೂಹದ ಭಾಗವಾಗಿ, ಅಂದರೆ ವಾದ್ಯಗಳ ಒಂದು ಭಾಗವಾಗಿಯೂ ಕೂಡ ಬಳಸ್ತಾರೆ, ಅಥವಾ ಸೋಲೋವಾಗಿ ಅಂದರೆ ಈ ವಾದ್ಯವನ್ನು ಒಂಟಿಯಾಗಿಯೂ ಕೂಡ ಬಳಸ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಸ್ನೇಹಿತರೆ, ಈ ವಾದ್ಯವನ್ನು ಕಲಿಬೇಕು ಅಂದರೆ ನೀವು ಪರಿಣಿತರು ಯಾರಿರ್ತಾರೆ ಅವರ ಬಳಿ ಇದರ ಬಗ್ಗೆ ಮೊದಲು ಬಾಲಪಾಠ ಅಂತಕ್ಕಂಥದ್ದು ಆಗಬೇಕು. ಎಲ್ಲ ವಾದ್ಯಗಳನ್ನು ಕಲಿಬೇಕು ಅಂದರೂ ಕೂಡ ಒಬ್ಬರು ಗುರು ಅನ್ನೋರು ಇರಬೇಕು. ಅವರು ಯಾವ ರೀತಿ ನಿಮಗೆ ಹೇಳ್ಕೊಡ್ತಾರೆ ಅದು ಮುಖ್ಯ ಆಗೋದಿಲ್ಲ, ಯಾಕಂದ್ರೆ ನೀವು ಕಲಿಯೋದ್ರ ಮೇಲೆ ಅದು ನಿಂತಿರುತ್ತೆ ಸ್ನೇಹಿತರೆ. ಈಗ ಆನ್ಲೈನಲ್ಲಿ ಕಲಿಯೋರು ಕಲ್ತಿದ್ದಾರೆ, ಸುಮಾರು ಜನ ಇದ್ದಾರೆ. ಈಗ ಇನ್ನು ನೇರವಾಗಿ ಹೋಗಿ ಕಲಿಯೋರು ಕೂಡ ಇದ್ದಾರೆ, ಅವರು ಕೂಡ ಮುಂದೆ ಬಂದಿದ್ದಾರೆ, ಎಲ್ಲರೂ ಕೂಡ ಇರ್ತಾರೆ. ಅವರವರ ಕಲಿಕೆಗೆ ಅನುಸಾರವಾಗಿ ಅವರು ಅದನ್ನು ಅಳವಡಿಸ್ಕೊಳ್ಬೋದು. ಆದರೆ ಇಲ್ಲಿ ಶಾಸ್ತ್ರೀಯವಾಗಿಯೂ ಕೂಡ ಈ ವಾದ್ಯಕ್ಕೆ ಬೆಲೆ ಇರ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಇನ್ನು ಮ್ಯಾಂಡೋಲಿನ್ ಪ್ರಕಾರಗಳನ್ನು ನೋಡೋಣ. ಮೊದಲನೇದು ನೈರೋಪ್ಯ ಅಂತಕ್ಕಂತಹ ಒಂದು ಮ್ಯಾಂಡೋಲಿನ್. ಇದರಲ್ಲಿ ತನ್ನ ಒಂದು ಧ್ವನಿಯಲ್ಲಿ ವಿಶಿಷ್ಟವಾದಂತಹ ಬದಲಾವಣೆ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇದನ್ನು ಐರೋಪ್ಯ ಸಂಗೀತ ಪ್ರಕಾರಗಳಲ್ಲಿ ವಿಶೇಷವಾಗಿ ಬಳಸ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇದು ಜೋಡಿಯಾಗಿರ್ತದೆ. ಅಷ್ಟೇ ಅಲ್ಲದೆ ಈ ತಂತಿಗಳು ಅಂಟಿಕೊಂಡು ಇರ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಇಲ್ಲಿ ಗಮನಿಸ್ತೇವೆ. ಈ ತಂತಿಗಳು ಏನಿರ್ತವೆ, ಆ ತಂತಿಗಳು ನಾಲ್ಕು ಜೊತೆ ಇರ್ತವೆ ಅಂತ ಹೇಳಿದ್ದೀನಿ ಆಗಲೇ. ಆ ತಂತಿಗಳು ಅಂಟಿಕೊಂಡು ಇರ್ತವೆ, ಒಂದನ್ನೊಂದು ಅಂಟಿಕೊಂಡಿದ್ದು ವಿಶೇಷವಾದ ಧ್ವನಿಯನ್ನು ಹೊಮ್ಮಿಸ್ತಕ್ಕಂಥದ್ದನ್ನು ನಾವಿಲ್ಲಿ ಪ್ರಮುಖವಾಗಿ ಗಮನಿಸ್ತೇವೆ. ಇನ್ನು ಕಮಾನ್ ಮ್ಯಾಂಡೋಲಿನ್ ಅಂತಕ್ಕಂಥದ್ದು, ಇದು ಅಮೇರಿಕನ್ ಸಂಗೀತ ಪ್ರಕಾರಗಳು ಇವುಗಳಲ್ಲಿ ಹೆಚ್ಚಾಗಿ ಬಳಕೆಯಲ್ಲಿದೆ. ಇದು ಮರದ ಪಟ್ಟಿಯನ್ನು ಮೇಲಿನ ಭಾಗದಲ್ಲಿ ಟಾಪ್ ಧ್ವನಿಯನ್ನು ಹೊಂದಿದೆ. ಹಾಗೆ ಮೇಲಿನ ಭಾಗದಲ್ಲಿ ಮರದ ಪಟ್ಟಿಯನ್ನು ಒಳಗೊಂಡಂತಹ ಒಂದು ವಾದ್ಯವಾಗಿ ಈ ಒಂದು ವಾದ್ಯ ಗುರುತಿಸಿಕೊಳ್ಳುತ್ತೆ. ಇನ್ನು ಪ್ರಮುಖವಾಗಿ ತಂತಿಗಳಲ್ಲಿ ಬದಲಾವಣೆ ಆಗ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಪ್ರಮುಖವಾಗಿ ಇಲ್ಲಿ 4 ತಂತಿಗಳಿರ್ತವೆ. ಆದರೆ ಕೆಲವೊಂದು ಮ್ಯಾಂಡೋಲಿನ್ಗಳು ಏನಿರ್ತವೆ ಅವುಗಳು 5, 6, 7 ಅಂತಕ್ಕಂತಹ ಒಂದು ಪ್ರಕಾರದಲ್ಲಿ ಈ ವಾದ್ಯ ಬದಲಾವಣೆ ಆಗ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಯಾಕಂದರೆ ಈ ಸಂಗೀತ ಪ್ರಕಾರಗಳು ಏನಿರ್ತವೆ ಅವುಗಳಲ್ಲಿ ಬದಲಾವಣೆ ಆದಂತೆ ಕೆಲವೊಂದು ಹಾಳೆಗಳನ್ನು ಬಳಸ್ಕೊಂಡು ಈ ಅದರ ಒಳಗಿನ ಒಂದು ಪದರ ಏನಿರುತ್ತೆ ಅದನ್ನು ಹಾಳೆಯ ಮೂಲಕ ಮಾಡಿ ಅಲ್ಲೂ ಕೂಡ ಸಂಗೀತ ಹೊಮ್ಮಿಸುವಂತಹ ಒಂದು ಪ್ರಯತ್ನವನ್ನು ನಮ್ಮ ಕಲಾವಿದರು ಮಾಡ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಇಲ್ಲಿ ಗಮನಿಸ್ತೇವೆ. ಇದೀಗ ಮ್ಯಾಂಡೋಲಿನ್ ವಾದ್ಯದ ಒಂದು ತುಣುಕು ನಿಮಗಾಗಿ. ಸ್ನೇಹಿತರೆ, ಇದುವರೆಗೂ ಈ ಕಾರ್ಯಕ್ರಮವನ್ನು ಆಲಿಸಿದ ನಮ್ಮೆಲ್ಲ ಕೇಳುಗ ಬಂಧುಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ನಾವು ಈ ವಾದ್ಯದ ಬಗ್ಗೆ ಇಷ್ಟು ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದೇವೆ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ನಮ್ಮ ಈ ಪ್ರಯತ್ನ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಹಂಚೋದ್ರಿಂದ ನಿಮ್ಮ ಒಂದು ಜ್ಞಾನ ಹೆಚ್ಚಾಗುತ್ತೆ, ಬೇರೆಯವ್ರಿಗೂ ಕೂಡ ಮಾಹಿತಿ ತಿಳಿಯುತ್ತೆ ಅನ್ನುವಂತಹ ಉದ್ದೇಶದಿಂದ ಈ ಒಂದು ಪ್ರಯತ್ನ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದರು ಇಷ್ಟ ಇದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ಮಾತ್ರ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಸಿಗುತ್ತೆ ಅಂತ ಹೇಳ್ತಾ ಮತ್ತೆ ನಾಳಿನ 5 ಗಂಟೆಯ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.